ನಮಸ್ತೆ. ಸುಮಾರು ಇಪ್ಪತ್ತು ದಿನಗಳ ಹಿಂದೆ ನಾವು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿ ಹತ್ರ ಕೋಟೆಕೆರೆ ಗ್ರಾಮದಲ್ಲಿ ನಿಮಗೆ ತೆಂಗಿನ ಗಿಡಗಳ ಬೇರೆ ಬೇರೆ ರೀತಿಯ ತೆಂಗಿನ ಗಿಡಗಳನ್ನು ನೆಡುವ ಮೆಥಡು ಮತ್ತೆ ಅಡಿಕೆ ಗಿಡದ ನೆಡುವ ಮೆಥಡನ್ನು ತೋರಿಸಿದ್ದು. ಅದು ನೋಡಿ ನಿಮಗೆ ಈ ರೀತಿ ಈಗ ಅವಾಗ ಈ ಚಿತ್ರ ಬಂದಿದೆ. ಸುಮಾರು ಒಂದು ಇಪ್ಪತ್ತ್ ಮೂರು ದಿನಗಳ ಹಿಂದೆ ನಾವು ಇದನ್ನ ಮಾಡ್ಕೊಂಡಿದ್ದೆ ನಾವು. ಇದು ಆ ಇವಾಗ ಎಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಲ್ಲಿ ಒಂದು ಲೆವೆಲ್ಗೆ ಬಂದಿದೆ. ಇದು ನೋಡಿ, ಇದು ನಾವು ಮಧ್ಯದಲ್ಲಿ ಒಂದು ರಸ್ತೆಯನ್ನ ಬಿಟ್ಕೊಂಡಿದ್ದೇವೆ. ಈ ಜಮೀನ್ ಮಧ್ಯದಲ್ಲಿ ಇದೊಂದು ಹತ್ತು ಎಕರೆ ವಿಸ್ತೀರ್ಣದ ಜಮೀನಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಅಡಿ ಅಗಲದಲ್ಲಿ ರಸ್ತೆಯನ್ನ ಬಿಟ್ಕೊಂಡಿದ್ದೀವಿ. ಈ ರಸ್ತೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ರೈತರಿಗೆ ಯಾವಾಗ್ಲೂ ರಸ್ತೆ ಬಹಳ ಮುಖ್ಯ. ಅವರು ಪ್ರತಿಯೊಬ್ಬ ರೈತ ತನ್ನ ಜಮೀನೊಳಗಡೆ ರಸ್ತೆ ಬಿಡಬೇಕು. ಇವತ್ತು ರಸ್ತೆನೇ ಬಿಡದೇ ಇರೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ರೈತರಿಗೆ. ನಾವಿಲ್ಲಿ ಒಂದು ಮೂವತ್ತು ಮೂವತ್ತೈದು ಅಡಿ ವಿಸ್ತೀರ್ಣದಲ್ಲಿ ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ಈ ರಸ್ತೆ ಮುಂದಕ್ಕೆ ಏನಾಗ್ತಂದ್ರೆ, ನಮ್ಮಲ್ಲಿ ಏನಾದ್ರು ತೋಟದಲ್ಲಿ ಕಾರ್ಯಕ್ರಮಗಳು ನಡೆದಾಗ ಒಂದು ನೂರಾರು ವೆಹಿಕಲ್ಗಳು ಬಂದಾಗ ಒಂದು ಪಾರ್ಕಿಂಗ್ ವ್ಯವಸ್ಥೆ ಆಗ್ತದೆ. ಅಥವಾ ನಿಮಗೆ ಏನೋ ಒಂದು ದನದ ಗೊಬ್ಬರನೋ ಅಥವಾ ಏನಾದ್ರು ನೀವು ಮಾಡಿರುವಂತಹ ಫಸಲುಗಳನ್ನ ಸಾಗಿಸ್ಬೇಕಾದ್ರೂ ಇನ್ನು ಜನರು ಕೆಲಸ ಸಿಗ್ತಾರೆ ಅನ್ನೋದು ಬಹಳ ಕಷ್ಟ. ಅದರಿಂದ ಇಂಥ ರಸ್ತೆಗಳಲ್ಲಿ ಸ್ವಲ್ಪ ವಿಶಾಲವಾಗಿ ನಾವು ತಂದು ಇಲ್ಲಿ ಏನಾದ್ರು ಇಟ್ಕೊಂಡ್ರೆ ಇಲ್ಲಿ ಲೋಡು ಮಾಡ್ಕೊಳ್ಬೋದು. ಅಥವಾ ನಿಮ್ಗೆ ಏನಾದ್ರೂ ಒಂದ್ ಎರಡು ಮೂರು ಟ್ಯಾಕ್ಟ್ರು ಮಣ್ಣು ಅಥವಾ ದನದ ಗೊಬ್ಬರ ಏನೋ ಒಂದು ನೀವು ತಂದ್ರಿ ಅಂತ ಇಟ್ಕೊಳ್ಳಿ, ತಂದಾಗ ಅದು ಸುರ್ಕೊಳ್ಳೋಕೆ ಒಂದು ಜಾಗ ಆಗ್ತದೆ ಇಲ್ಲಿ. ಆಮೇಲೆ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ನೂರಾರು ವೆಹಿಕಲ್ಗಳು ಬಂದ್ರೆ ಅದನ್ನ ನಿಲ್ಲಕ್ಕೂ ಒಂದು ಪಾರ್ಕಿಂಗ್ ಒಂದು ವ್ಯವಸ್ಥೆಯನ್ನು ಸಮೇತ ಇಲ್ಲಿ ನಾವು ಮಾಡ್ಕೊಳ್ಬೋದು. ಈ ರಸ್ತೆ ಒಂದು ವಿಶಾಲವಾಗಿದ್ದಷ್ಟು ತುಂಬಾ ಒಳ್ಳೇದು. ಮತ್ತೆ ನಮ್ಮಲ್ಲಿ ರೈತರು ತುಂಬಾ ಏನ್ ಮಾಡ್ತೀವಿ ಅಂದ್ರೆ, ಆ ಇವತ್ತು ಪ್ರತಿಯೊಬ್ಬ ರೈತ ಪ್ರತಿ ಒಂದನ್ನ ದುಡ್ಡು ಕೊಟ್ಟು ತಗೊಳ್ತಾ ಇದ್ದಾನೆ. ಅದ್ರಲ್ಲಿ ಈಗ ನಿಮ್ಗೊಂದು ಹೇಳೋದಾದ್ರೆ, ಕಸ ಗುಡಿಸೋ ಬರಲ್ನ ಸಮೇತ ರೈತ ಹೋಗಿ ಇವತ್ತು ದುಡ್ಡು ಕೊಟ್ಟು ತರ್ತಾ ಇದ್ದಾನೆ. ಗುದ್ಲಿಗೆ ಹಾಕುವಂತ ಕಾವನ್ನು ದುಡ್ಡು ಕೊಟ್ಟು ತರ್ತಾ ಇದ್ದಾನೆ. ಇವೆಲ್ಲ ನಮ್ಮ ಹಳೆ ನಲವತ್ತೈದು ವರ್ಷದಿಂದ ಇದನ್ನ ಸಿಸ್ಟಮ್ ಎಲ್ಲೂ ಇರ್ಲಿಲ್ಲ. ಅವ್ರವ್ರಿಗೆ ಬೇಕಾಗಿದ್ನೇ ಅವರೆಲ್ಲ ಮಾಡ್ಕೊಳ್ತಾ ಇದ್ರು. ಈಗ ನೋಡಿ, ಇದು ಒಂದು ಬರ್ಲು ಗಿಡ ಅಂತ, ಇದೆಲ್ಲ ನಿಮ್ಗೆ ಗೊತ್ತಿದೆ. ಇದೊಂದು ಬರ್ಲು ಗಿಡ. ಇದೆಲ್ಲ ಸ್ವಾಭಾವಿಕವಾಗಿ ನಿಮ್ಮ ಜಮೀನಲ್ಲೇ ಇದು ಬೆಳೀತದೆ. ಇದು ಇದನ್ನ ನಾವು ಇದಕ್ಕೇನ್ ಮಾಡೋದು ಬೇಡ, ಯಾರು ನಡೋದು ಇಲ್ಲ ಏನಿಲ್ಲ. ಇದನ್ನ ನಾವು ಏನ್ ಮಾಡ್ಬೇಕಂದ್ರೆ, ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಎಂಟತ್ತು ದಿವಸದಲ್ಲಿ ಇದನ್ನ ಕುಯ್ದು ಒಂದ್ ಕಡೆ ಇಟ್ಬಿಟ್ಟು ಕಟ್ಟಿ ಇಟ್ಬಿಟ್ರೆ, ನಾವು ಮುಂದೆ ಬೆಳೆ ಮಾಡುವಾಗ ಕಣ ಮಾಡ್ಬೇಕಾದ್ರೆ ಕಸ ಗುಡಿಸ್ಬೇಕಾದ್ರೆಲ್ಲ ಇದು ಬರ್ಲು ಗಿಡ ಅಂತಲೇ ಹೆಸರು ಇದಕ್ಕೆ. ಇನ್ನೇನು ಬೇರೆ ನೇಮ್ ಏನಿದೆ ಗೊತ್ತಿಲ್ಲ. ನೋಡಿ, ಈ ರೀತಿ ಬರ್ಲು ಗಿಡ ಬರುತ್ತೆ. ಇನ್ನು ನಮ್ಮ ಕಚಡ ಕ್ಲೀನ್ ಮಾಡುವಾಗ ಇದನ್ನ ಬಿಟ್ಕೊಂಡಿದೀವಿ. ಇದನ್ನ ಬಿಟ್ಕೊಂಡ್ಮೇಲೆ ಇದನ್ನ ನಾವು ಕಟ್ ಮಾಡಿ ನಮ್ಗೆ ಒಂದು ವರ್ಷಕ್ಕೆ ಇರುವಷ್ಟು ಬರಲನ್ನ ನಮ್ಮ ಜಮೀನಲ್ಲೇ ನಾವು ಮಾಡ್ಕೊಳ್ಬೋದು. ಒಂದ್ಸಲ ನಿಮ್ಮ ಊರಲ್ಲಿ ಜಮೀನಲ್ಲಿ ನಿಮ್ಮ ಜಮೀನು ಸಿಕ್ಲಿಲ್ಲ ಅಂದ್ರೆ ರಸ್ತೆ ಬದಿಯಲ್ಲಿ ನೋಡಿ ಬೇಕಾದಷ್ಟು ಇರ್ತದೆ. ಅದನ್ನ ಕಟ್ ಮಾಡಿ ಇಟ್ಕೊಂಡು ಒಂದು ಈ ಬರಲನ್ನು ಇಟ್ಕೊಂಡ್ರೆ ಒಂದು ವರ್ಷ ಎರಡು ವರ್ಷ ನಿಮ್ಗೆ ಏನು ತೊಂದರೆ ಇಲ್ಲ. ನೆಕ್ಸ್ಟ್ ವರ್ಷಕ್ಕೆ ಅದು ಪುನಃ ಅದು ಬರ್ತದೆ. ನಾವೆಲ್ಲರೂ ನಮ್ಮಲ್ಲಿ ಇರುವಂಥದ್ದನ್ನೇ ನಾವು ಬಳಸಿ ನಾವು ಕೃಷಿಯನ್ನ ಮಾಡಬೇಕು. ಮತ್ತೆ ಕೃಷಿ ಉಪಕರಣಗಳನ್ನ ರೈತ ಯಾವಾಗ ಅಂತಂದ್ರೆ ಕೊಂಡ್ಕೊಂಡು ಬರೋದನ್ನ ನಿಲ್ಲಿಸಿದ್ರೆ ಅವನು ಯಾವಾಗ್ಲೂ ಲಾಭದಾಯಕವಾಗೇ ಇರ್ತದೆ. ಕೊಂಡ್ಕೊಂಡು ಬರೋದನ್ನ ಫಸ್ಟ್ ನಿಲ್ಲಿಸ್ಬೇಕು ನಾವು. ಕೊಳ್ಳೋದನ್ನ ನಿಲ್ಲಿಸಿದ್ರೆ ನಾವು ರೈತರು ಯಾವಾಗ್ಲೂ ಲಾಭದಾಯಕವಾಗೇ ಇರ್ತೀವಿ. ಈಗ ನೋಡಿ ಇಲ್ಲಿ ಈಗ ಆ ನಾವು ಈ ತೋಟ ಮಾಡುವಾಗ ಒಂದು ಇಪ್ಪತ್ತು ದಿನದ ಹಿಂದೆ ನಾವು ಇಲ್ಲಿ ತೆಂಗಿನ ಗಿಡ ಹಾಕಿ ಲೈನಲ್ಲಿ ಗ್ಲೀಸಿಡಿಯನ್ನು ಹಾಕಿದ್ದು. ನೋಡಿ ಈಗ ಈ ಗ್ಲೀಸಿಡಿ ಏನಾಗಿದೆ, ಆ ಈ ರೀತಿ ನೋಡಿ ಇವಾಗ ಇದು ಚಿಗುರಿದೆ. ಈಗ ಇಲ್ಲಿ ಕೊಂಬೆಲೆಲ್ಲ ಚಿಗುರು ಬಂದಿದೆ. ಈ ರೀತಿ ಇದು ಚಿಗುರು ಬರಬೇಕು. ಕೆಲವು ಒಂದು ನೂರಕ್ಕೆ ಒಂದು ಎರಡು ಸಾಯ್ತದೆ, ಅದೇನು ಮಾಡೋಕ್ಕಾಗಲ್ಲ. ಮತ್ತೆ ಇಲ್ಲಿ ರಸ್ತೆ ಪಕ್ಕದಲ್ಲಿ ನಾವು ಏನ್ ಮಾಡಿದೀವಿ ಅಂದ್ರೆ ತೆಂಗಿನ ಗಿಡದ ಎರಡು ಮಧ್ಯದಲ್ಲಿ ಒಂದೊಂದು ಹೊಂಗೆ ಗಿಡಗಳನ್ನ ಹಾಕೊಂಡಿದೀವಿ. ಈ ಹೊಂಗೆ ಗಿಡವನ್ನು ಹಾಕೊಂಡು ನೋಡಿ, ಇದು ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇವತ್ತು ನಾವು ಹೊಂಗೆ ಗಿಡವನ್ನು ಹಾಕಿದ್ದೇವೆ. ಈ ಹೊಂಗೆ ಗಿಡ ಏನಾಗ್ತದೆ ಅಂದ್ರೆ ಒಂದು ಹತ್ತರಿಂದ ಹದಿನೈದು ಅಡಿ ಕೆಳಗಡೆ ಇರ್ತದೆ, ತೆಂಗಿನ ಗಿಡ ಮೇಲ್ ಹೋಗ್ತದೆ. ಆಗ ನಾವು ಗಾಡಿ ಪಾರ್ಕಿಂಗ್ ಮಾಡಿದಾಗ ನಮ್ಮ ಗಾಡಿಗೆ ನರಳಿ ಇರ್ತದೆ. ಆ ಆಮೇಲೆ ರಸ್ತೆ ಪಕ್ಕದಲ್ಲಿ ಹೊಂಗೆ ಗಿಡ ಇದ್ದಾಗ ಅದು ನೋಡೋಕ್ಕೂ ಬಹಳ ಚೆನ್ನಾಗಿರ್ತದೆ, ಮತ್ತೆ ಬೇಸಿಗೆಲ್ಲೂ ಅದು ಬಹಳ ತಂಪಾಗಿರ್ತದೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಎರಡು ಸಾಲುಗಳ ಮಧ್ಯದಲ್ಲಿ ಒಂದು ಇನ್ನೂರು ಮುನ್ನೂರು ಹೊಂಗೆ ಗಿಡನ ಹಾಕಿದೀವಿ. ಆಮೇಲೆ ಈ ಜಮೀನಿನ ಸುತ್ತ ಬಾರ್ಡರ್ ಸುತ್ತ ನಾವು ಆನೆಗೆ ತೆಗೆದಂತ ಟ್ರೆಂಚ್ ಪಕ್ಕದಲ್ಲಿ ಬಿಟ್ಟು ಇರೋ ಕಡೆಗೆಲ್ಲ ನಾವೇನ್ ಮಾಡಿದೀವಿ, ಹೊಂಗೆ ಗಿಡನ ಹಾಕಿದೀವಿ. ಜಮೀನು ಸುತ್ತ ಹೊಂಗೆ ಗಿಡ ಇದ್ದಾಗ ವಾತಾವರಣ ತಂಪಾಗಿರ್ತದೆ. ಮತ್ತೆ ಹೊಂಗೆ ಬೀಜವು ನಮ್ಮ ಎಣ್ಣೆಗೆ, ಆಮೇಲೆ ಕೃಷಿಗೆ, ಆಮೇಲೆ ನಾವು ನರ್ಸರಿ ಮಾಡುವಾಗ ನಮ್ಗೆ ಬೇಕಂತ ಹೊಂಗೆ ಹಿಂಡಿ, ಹೊಂಗೆ ಬೀಜ ಇದೆಲ್ಲವನ್ನ ನಾವು ಬೆಳೆಸ್ಕೊಳ್ಬೋದು. ಮತ್ತೆ ಹೊಂಗೆ ಗಿಡ ಒಂದ್ಸಲ ನಟ್ಟು ಒಂದು ಮೂರು ತಿಂಗಳು ಅದಕ್ಕೆ ನೀರ್ ಹಾಕಿ ಬಿಟ್ಬಿಟ್ರೆ ಇನ್ನ ಗಿಡಕ್ಕೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಹಾಗೆ ನಾವೀಗ ನಾಟಿರೋ ಗ್ಲೀಸಿಡ ಗಿಡ ನೋಡಿ, ಇದು ಈಗ ಈ ಮಟ್ಟಕ್ಕೆ ಬಂದಿದೆ. ಇಲ್ಲಿ ಬಂದಾಗ ಇದರಲ್ಲೆಲ್ಲ ಚಿಗುರುಗಳೆಲ್ಲ ಒಡೆದಿದೆ. ಈಗ ಇದು ಇನ್ನು ಬಹಳ ಸಮೃದ್ಧಿಯಾಗಿ ಬರ್ತದೆ. ಇದ್ರ ಮಧ್ಯದೆಲ್ಲ ಸಣ್ಣ ಪುಟ್ಟ ಕಳೆ ಇದ್ರೆ ನಾವೇನ್ ಮಾಡ್ಬೇಕಂದ್ರೆ ಕೈಯಿಂದಾನೇ ನಿಧಾನದಲ್ಲಿ ಕಳೆಗಳನ್ನ ಕ್ಲೀನ್ ಆಗಿ ತೆಗೆದು ಬಿಡ್ಬೇಕು, ಅದೇನು ಸಮಸ್ಯೆ ಬರೋದಿಲ್ಲ. ಆಮೇಲೆ ಇದಾದ್ಮೇಲೆ ಇಲ್ಲಿ ಇವಾಗ ನಾವು ಪಕ್ಕದ ಲೈನಲ್ಲಿ ಅಲ್ಲಿ ಗ್ಲೀಸಿಡಿ ಆದ್ಮೇಲೆ ಇಲ್ಲಿ ನುಗ್ಗೆ ಬರ್ತದೆ. ನುಗ್ಗೆಯನ್ನ ನಾವು ನೆಕ್ಸ್ಟ್ ಅದನ್ನ ಹಾಕ್ತೇವೆ. ಈಗ ಈ ನುಗ್ಗೆ ಲೈನ್ ಇದೆ, ಈಗ ಇದು ಗ್ಯಾಪ್ ಇದೆ. ಈಗ ಆ ಈಗ ಇವತ್ತು ನಾವು ಅಗಸೆಯನ್ನ ಹಾಕಿದ್ದೇವೆ ನೋಡಿ. ಇಲ್ಲಿ ಇಲ್ಲಿ ಅಗಸೆ ಅಗಸೆ ಗಿಡವನ್ನ ಹಾಕಿದ್ದೇವೆ. ಅಗಸೆ ನಿಮಗೆ ಕಾಣ್ಬೋದು ಇವಾಗ ಲೈನಲ್ಲಿ ಫುಲ್ ಅಗಸೆ ಬರ್ತದೆ. ಈಗ ನೋಡಿ ನಿಮಗೆ ಕಾಣಿಸ್ತದೆ ಈಗ ಅಗಸೆ ದೂರದಿಂದ ನೋಡೋಕೆ ಒಂಥರ ಈ ಸಾಲು ಬಿಟ್ಟಂಗೆ ಕಾಣ್ತದೆ. ಈ ರೀತಿ ಈಗ ಅಗಸೆಯನ್ನ ಹಾಕಿದ್ದೇವೆ. ಗ್ಲೀಸಿಡಿಯಾ ಅಗಸೆ, ಅಲ್ಲಿ ನುಗ್ಗೆಯ ಲೈನು ಖಾಲಿ ಇದೆ. ಮತ್ತೆ ಈ ಮಧ್ಯದಲ್ಲಿ ನಮಗೆ ಆಲ್ರೆಡಿ ಡ್ರಿಪ್ ಅಲ್ಲಿ ನೀರು ಹೋಗೋದ್ರಿಂದ ಈ ಮಧ್ಯದಲ್ಲಿ ನಮ್ಗೆ ಯಾವಾಗಲೂ ಇದು ಖಾಲಿ ಇರ್ತದೆ. ಈ ಖಾಲಿ ಇದ್ದಾಗ ನೀವೇನ್ ಮಾಡ್ಬೋದು ಅಂದ್ರೆ ಈ ರೀತಿ ಬೇಕಾದ್ರೆ ಸುಮ್ಮನೆ ತಿರುಗಾಡುವಾಗ ಈ ರೀತಿ ಕಳೆಗಳನ್ನ ಸುಮ್ಮನೆ ನಿಯಂತ್ರಣ ಮಾಡ್ಕೋಬಹುದು. ಅಥವಾ ಇದನ್ನ ಹಾಗೆ ನಾವು ಬಿಟ್ಬಿಟ್ರು ನಮ್ಗೆ ಜಾಗ ಚೆನ್ನಾಗಿರ್ತದೆ. ಆ ಇಲ್ಲಿಗೆ ಜಾಸ್ತಿ ನೀರು ಬೀಳದೆ ಇರೋದ್ರಿಂದ ಆ ಮತ್ತೆ ನೋಡಿ, ಆಮೇಲೆ ನಾವು ನವಧಾನ್ಯಗಳನ್ನ ಹಾಕಿ ಅದರಲ್ಲಿ ಕೆಲವು ನವಧಾನ್ಯಗಳು ಬಲ್ತಿರುವಾಗ ಅದ್ರದ್ದು ಬೀಜ ನೋಡಿ, ಇದೆಲ್ಲ ಜೋಳ ಹುಟ್ಕೊಂಡಿದೆ. ಬೇರೆ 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 ಧಾನ್ಯಗಳು, ಸಿರಿಧಾನ್ಯಗಳನ್ನ ನಾವು ಬೇಕಾದ್ರೆ ಇವಾಗ ಇಲ್ಲಿ ನಿಧಾನವಾಗಿ ಸಿರಿಧಾನ್ಯಗಳನ್ನು ಲೈಟಾಗಿ ಚೆಲ್ಕೊಳ್ಬೋದು. ಆ ಚೆಲ್ಕೊಂಡಾಗ ಏನಾಗುತ್ತೆ, ಆ ಭೂಮಿಯಲ್ಲಿ ಕಳೆ ಬರೋದಿಲ್ಲ. ಮತ್ತೆ ಎರಡನೇದು, ಅದು ಬಹಳ ಬೇಗ, ಅದಕ್ಕೇನು ಜಾಸ್ತಿ ನೀರು ಬೇಡ. ಅದರಲ್ಲಿ ನವಣೆ, ಆರ್ಕ, ಊದ್ಲು, ಬರ್ಗು, ಸಾಮೆ ಇದು ಹಾಕೊಂಡ್ರೆ ಸಾವಿರಾರು ಪಕ್ಷಿಗಳು ಒಳಗಡೆಗೆ ಆಕರ್ಷಣೆ ಆಗಿ ಬರ್ತವೆ. ಮತ್ತೆ ಎರಡನೇದು, ಅಲ್ಲಿ ನಮಗೆ ಅದೆಲ್ಲ ಮಲ್ಚಿಂಗು ತುಂಬಾ ಅನುಕೂಲ ಆಗ್ತದೆ. ಈ ರೀತಿ ಇವಾಗ ಸುಮಾರು ಇಪ್ಪತ್ತು ದಿನಗಳ ಹಿಂದೆ ಮಾಡಿದಂಥ ಒಂದು ತೋಟ ಆ, ಈ ಲೆವೆಲ್ಗೆ ಒಂದು ಪಕ್ವ ಆಗ್ತಾ ಇದೆ. ಆ ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಈ ಕಡೆ ಏರಿಯಾದಲ್ಲಿ ಯಾವುದೇ ಮಳೆ ಬಂದಿಲ್ಲ. ಈ ಮಳೆ ಈ ವರ್ಷ ಈ ಏರಿಯಾಕ್ಕೆ ಸ್ವಲ್ಪ ಮಳೆ ಕಡಿಮೆನೆ ಈ ವರ್ಷ. ಗುಂಡ್ಲುಪೇಟೆ ಅಂದ್ರೇನೆ ಎಲ್ಲರೂ ನೀರು ಬಹಳ ಕಡಿಮೆ ಅಂತ ಹೇಳ್ತೀರಿ. ಅದರಲ್ಲೂ ಕೋಟೆಕೆರೆ ವಿಭಾಗ ನೀರಿಗೆ ಬಹಳ ಸಮೃದ್ಧಿಯಾದ ಜಾಗ, ನೀರಿದೆ, ನೀರು ಯಥೇಚ್ಛ ಇದೆ. ಈ ವರ್ಷ ಮಳೆ ಸ್ವಲ್ಪ ಕಡಿಮೆ ಆಗಿದೆ. ಆ ಒಂದೆರಡು ಮಳೆ ಇನ್ನು ನೆಕ್ಸ್ಟ್ ಬರ್ಬೋದು. ಏನೋ ನಾಲ್ಕೈದು ದಿವಸದಿಂದ ಬಹಳ ನಿಧಾನದಲ್ಲಿ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಕೆಲವು ಕಡೆ ಮಳೆ, ಸಣ್ಣ ಪುಟ್ಟ ಮಳೆ ಆಗಿದೆ. ಆ ಮಳೆ ಆಗಿರೋದು ಆ ಕೆಲವು ಕಡೆ ಎಲ್ಲ ಸಂತಸದ ಸುದ್ದಿನೇ. ಈ ರೀತಿ ನೋಡಿ, ಇಲ್ಲಿ ಮಧ್ಯ ಮಧ್ಯದಲ್ಲಿ ಜಾಗ ಈ ತರ ಖಾಲಿ ಇರ್ತದೆ. ಈ ಖಾಲಿ ಜಾಗದಲ್ಲಿ ನಾವು ಯಾವಾಗ ಬೇಕಾದ್ರೂ ಇದನ್ನ ನಟ್ಕೊಳ್ಬೋದು. ಈಗ ಏನಾದ್ರೂ ರೈತರು ಈ ಅಗಸೆ, ಗ್ಲಿಸಿಡಿಯ, ನುಗ್ಗೆ ಎಲ್ಲ ಇನ್ನು ಬರಕ್ಕೆ ತುಂಬಾ ಟೈಮ್ ಬರ್ತದೆ, ಒಂದು ಒಂದ್ ತಿಂಗಳು ಎರಡು ತಿಂಗಳು ಆಗ್ತದೆ. ಅಲ್ಲಿವರೆಗೂ ಈ ಮಧ್ಯದಲ್ಲಿ ಜಾಗದಲ್ಲಿ ನಾವು ಆ ಏನಾದ್ರು ಸೊಪ್ಪುಗಳನ್ನ ಬೆಳ್ಕೊಳ್ಬೋದು, ಆಮೇಲೆ ಬೇರೆ ತರಕಾರಿಗಳನ್ನ ಬೆಳ್ಕೊಳ್ಬೋದು. ಆಮೇಲೆ ಒಂದು ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಬರುವಂತ ಬೇರೆ ಬೇರೆ ಹಣ್ಣಿನ ಗಿಡಗಳನ್ನ, ಆ ಕಲ್ಲಂಗಡಿ, ಕರ್ಬೂಜ ಏನ್ ಬೇಕಾದ್ರೂ ನಾವು ಇಲ್ಲಿ ಇದನ್ನ ಇಲ್ಲಿ ಹಾಕ್ಬೋದು, ತೊಂದ್ರೆ ಏನಿಲ್ಲ. ಈಗ ನೋಡಿ, ಈ ರೀತಿ ಬಂದಿದೆ. ಗ್ಲಿಸಿಡಿಯಾದಲ್ಲಿ ಕೆಲವೆಲ್ಲ ಒಂದು ಎರಡು ಹೋಗ್ಬಿಡ್ತದೆ, ಅದನ್ನ ನೋಡಿ ನಾವು ಅದನ್ನ ಬದಲಾಯಿಸ್ಕೊಳ್ಬೇಕು. ನೋಡಿ, ಇದು ಕೂಡ ಅಷ್ಟೇ, ಇಪ್ಪತ್ತು ದಿನಗಳ ಹಿಂದೆ ನಾವು ಇಲ್ಲಿ ಅಡಿಕೆ ಗಿಡವನ್ನ ಹಾಕಿದ್ದೇವೆ. ಅಡಿಕೆ ಗಿಡ ಹಾಕುವಾಗ ಸಾಧಾರಣ ಒಳ್ಳೆ ದಷ್ಟಪುಷ್ಟವಾಗಿ ಕಪ್ಪು ಕಲರ್ ಇರ್ತದೆ, ಚೆನ್ನಾಗಿರ್ತದೆ. ನಾವು ನಟ್ಟ ಮೇಲೆ ಅದು ಒಂದು ತಿಂಗಳು ಒಂದೂವರೆ ತಿಂಗಳು ಒಂದು ಸ್ಟ್ರೆಸ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತದೆ. ಆ ಸ್ಟ್ರೆಸ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಾಗ ಈ ತರ ಗಿಡಗಳು ನಿಮಗೆ ಬಾಡ್ದಂಗೆ ಕಾಣಿಸುತ್ತೆ. ಈ ಬಾಡ್ದಂಗೆ ಆಗ್ಬೇಕದು, ಆದ್ಮೇಲೆನೆ ಆ ಗಿಡ ತನ್ನ ಸ್ವಂತ ಶಕ್ತಿಯಿಂದ ಅದು ಮೇಲೆ ಬರೋದು. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ನಾವು ಇಲ್ಲಿ ಸಾಧಾರಣ ಗಿಡಗಳು ಎಷ್ಟೇ ಎಚ್ಚರಿಕೆ ವಹಿಸಿ, ಎಷ್ಟೇ ಒಂದು ಒಳ್ಳೆಯ ಗಮನವನ್ನ ಕೊಟ್ಟು ಅದನ್ನ ನಾವು ಮಾಡೋ ಪೋಷಣೆ ಮಾಡಿ ನಟ್ರುನು ಕೆಲವು ನೋಡಿ ನಮ್ಗೆ ಒಂದೊಂದು ಗಿಡಗಳು ಹಿಂಗ್ ಹೋಗ್ಬಿಡ್ತವೆ ಇಲ್ಲಿ. ಈಗ ನೋಡಿ, ಇದು ಗಿಡ ಹೋಗ್ಬಿಟ್ಟಿದೆ ಇದೀಗ.
ಈ ತರ ಗಿಡಗಳು ಒಂದೊಂದು ಹೋಗ್ಬಿಡ್ತವೆ. ಅದು ನೂರಕ್ಕೆ ಒಂದು ಎರಡು ಗಿಡ ಸ್ವಾಭಾವಿಕವಾಗಿ ಹೋಗ್ತದೆ. ನೀವು ಎಷ್ಟೇ ಜಾಗೃತ ವಹಿಸಿದ್ರು ಅವು ಹೋಗ್ತವೆ. ಈಗ ಏನ್ ಮಾಡ್ಬೇಕಂದ್ರೆ ನಾವೀಗ ಎರಡು ಗಿಡದ ಮಧ್ಯದಲ್ಲಿ ಇಲ್ಲೊಂದು ಹೋಗಿರೋದನ್ನ ಇಮ್ಮಿಡಿಯೇಟ್ ಅದನ್ನ ನಾವು ರೀಪ್ಲೇಸ್ ಮಾಡ್ಬೇಕು. ಒಂದು ವೇಳೆ ನಾವು ಏನಾದ್ರೂ ಅದನ್ನ ಒಂದು ವರ್ಷ ಆರು ತಿಂಗಳು ಒಂದು ವರ್ಷ ಲೇಟ್ ಮಾಡಿದ್ರೆ ಮಧ್ಯದಲ್ಲಿ ಇರೋ ಗಿಡ ಬರಲ್ಲ. ಯಾವುದೇ ಗಿಡ ಬರ್ಲಿ ತಿಳ್ಕೊಳ್ಳಿ ಆತ್ಮೀಯರೇ, ತೆಂಗಿನ ಗಿಡ ಆಗ್ಲಿ ಅಡಿಕೆ ಗಿಡ ಆಗ್ಲಿ ಅಥವಾ ಯಾವುದೇ ಒಂದು ಬೇರೆ ಗಿಡಗಳು ನಾವು ಮಧ್ಯದಲ್ಲಿ ಗ್ಯಾಪ್ ಹಾಕ್ಬೇಕಂದ್ರೆ ಇಮ್ಮಿಡಿಯೇಟ್ ಆಗಿ ಒಂದು ಮೂರು ತಿಂಗಳು ಒಳಗಡೆ ಅದನ್ನ ರೀಪ್ಲೇಸ್ ಮಾಡ್ಬೇಕು. ಈಗ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನೆಟ್ಟಿರೋ ತೆಂಗಿನ ಗಿಡದ ಮಧ್ಯೆ ಒಂದು ಗಿಡ ಸತ್ತೋಗಿದೆ ಅಂದ್ರೆ ಪುನಃ ಅದ್ರ ಮಧ್ಯೆ ತೆಂಗೆ ನೆಡಕ್ಕೆ ಹೋಗ್ತಾರೆ. ನಡಬಾರ್ದು. ನೀವು ಒಂದು ಇಪ್ಪತ್ತು ವರ್ಷದ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಇನ್ನೊಂದು ತೆಂಗಿನ ಗಿಡ ಗ್ಯಾಪ್ ಆಗ್ಬಿಟ್ಟಿದೆ ಅಂತೇಳಿ ಅದು ಮಾಡಿದ್ರೆ ಆ ತೆಂಗಿನ ಗಿಡ ನಿಜವಾಗ್ಲೂ ಅದು ಬರೋದಿಲ್ಲ. ಅದ್ರ ಬದಲು ನೀವೇನ್ ಮಾಡ್ಬೇಕಂದ್ರೆ ಆ ಗ್ಯಾಪ್ಗೆ ಬೇರೆ ಜಾತಿಯ ಗಿಡಗಳನ್ನ ಹಾಕ್ಬೋದು. ಮಾವು ಹಾಕೊಳ್ಬೋದು, ಹಲಸು ಹಾಕೊಳ್ಬೋದು, ಇನ್ನು ಬೇರೆ ಯಾವುದೇ ಒಂದು ಸಪೋಟ ಹಾಕೊಳ್ಬೋದು, ಅಥವಾ ಆ ಮ್ಯಾಂಗೋಸ್ಟೀನು, ಚಕ್ಕೆ, ಲವಂಗ, ಜಾಯಿಕಾಯಿ ಏನ್ ಬೇಕಾದ್ರೆ ಹಾಕ್ಬೋದು. ಆದ್ರೆ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಗಿಡ ಬಂದಿಲ್ಲ ಅಂದಾಗ ನೀವು ಪುನಃ ಅಲ್ಲಿ ತೆಂಗಿನ ಗಿಡ ಹಾಕೋದು ಅದು ಅವೈಜ್ಞಾನಿಕ. ದಯಮಾಡಿ ಹಾಕೋಕ್ ಹೋಗ್ಬೇಡಿ. ನೀವು ಹಾಕಿರೋರಿದ್ರೆ ಈಗ ನಿಮ್ಗೆ ಅನುಭವ ಆಗಿರ್ತದೆ ನನ್ನ ಮಾತು ಕೇಳಿದ್ಮೇಲೆ, ಹೌದು ಕಾರಣ ಇದೇನೆ ಅಂತ. ತನ್ನ ಸ್ವಜಾತಿಯ ಗಿಡಗಳು ಮಧ್ಯದಲ್ಲಿ ಒಂದು ಹೋಗಿದ್ರೆ ಅದೇ ಗಿಡವನ್ನ ನಾವಲ್ಲಿ ಫಿಲಪ್ ಮಾಡಕ್ ಹೋಗ್ಬಾರ್ದು, ಅದ್ರ ಬದಲಿಗೆ ಬೇರೆ ಹಾಕ್ಬೇಕು. ಈಗ ಅಡಿಕೆನೂ ಅಷ್ಟೇ, ಈಗ ಎರಡು ಅಡಿಕೆ ಮಧ್ಯದಲ್ಲಿ ಒಂದು ಗಿಡ ಹೋಗಿ ದೊಡ್ಡ ದೊಡ್ಡದಾಗಿ ಬಂತು ಅಂದ್ಮೇಲೆ ನೀವು ಪುನಃ ಅದನ್ನ ರೀಪ್ಲೇಸ್ ಮಾಡಕ್ ಹೋದ್ರೆ ಅದು ಬರೋದಿಲ್ಲ. ಅದಕ್ಕೆ ಈಗ ಇವಾಗ ಇಮ್ಮಿಡಿಯೇಟ್ ನಾವ್ ಏನ್ ಮಾಡ್ತೀವಿ, ಇವತ್ತೇ ಇವತ್ತೇ ಆ ಗಿಡವನ್ನ ನಾವು ಚೇಂಜ್ ಮಾಡ್ತೀವಿ. ಸಾಧಾರಣ ಒಂದು ಹದಿನೈದು ಇಪ್ಪತ್ತು ದಿನದ ಒಳಗಡೆ ನೀವು ಗಿಡ ನೋಡ್ಬೇಕು. ಯಾವ್ದಾದ್ರು ಒಂದು ಗಿಡ ಹೋಗಿದ್ರೆ ಅಥವಾ ಮಂಕಾಗಿದ್ರೆ ಅದನ್ನ ರೀಪ್ಲೇಸ್ ಮಾಡ್ಬಿಟ್ರೆ ಏನಾಗ್ತದೆ, ಎಲ್ಲಾ ಗಿಡವು ಅಟ್ ಎ ಟೈಮು ಯಶಸ್ವಿಯಾಗಿ ಬಹಳ ಚೆನ್ನಾಗಿ ಬರ್ತದೆ. ಈಗ ನೋಡಿ ಎಲ್ಲ ಡ್ರಿಪ್ಪಲ್ಲಿ ನೀರು ಬಿದ್ದಿರೋದು ನಿಮ್ಗೆ ಕಾಣಿಸ್ತದೆ. ಈಗ ನೆಕ್ಸ್ಟ್ ಇದು ನುಗ್ಗೆ ಸಾಲು, ಇಲ್ಲಿಗೆ ನಾವು ನುಗ್ಗೆ ಗಿಡವನ್ನ ಮುಂದೆ ಹಾಕ್ಬೇಕು. ಈಗ ನೋಡಿ ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಅಗಸೆ ಗಿಡವನ್ನ ನಾವು ಇವತ್ತು ಎಲ್ಲ ಇಲ್ಲಿ ಪ್ಲಾಂಟೇಶನ್ ಮಾಡಿದ್ದೇವೆ. ಅಗಸೆ ಗಿಡ ನಿಮಗೆ ಇಲ್ಲಿ ಚೆನ್ನಾಗಿ ಕಾಣಿಸ್ತದೆ. ಇನ್ನೊಂದು ಎರಡು ತಿಂಗಳಲ್ಲಿ ನಾವು ಇಲ್ಲಿ ನಿಂತ್ಕೊಂಡ್ರೆ ಕಾಣಿಸೋದಿಲ್ಲ, ಆ ರೀತಿಗೆ ತೋಟ ಬೆಳೆದಿರ್ತದೆ, ಅದಂತೂ ಗ್ಯಾರಂಟಿ. ಚೆನ್ನಾಗಿ ಬರ್ತಾ ಇದೆ. ಇಲ್ಲೆಲ್ಲ ನಾವೀಗ ಕವರ್ ಮಾಡ್ತಾ ಇದ್ದೇವೆ. ಆ ಇದೆಲ್ಲ ಸುತ್ತ ನಮ್ಮ ಆನೆಗೆ ಅಂತ ಹೇಳಿದ್ರೆ ಟ್ರೆಂಚ್ ತೆಗೆದಿರೋದು ಅದೆಲ್ಲ ಮಣ್ಣು. ಅಲ್ಲೂ ಅಷ್ಟೇ, ಅದ್ರ ಬಾರ್ಡ್ರಲ್ಲೆಲ್ಲ ನಾವು ಇವಾಗ ಹೊಂಗೆ ಗಿಡಗಳನ್ನ ಹಾಕೊಂಡಿದ್ದೇವೆ. ಹೊಂಗೆ ಗಿಡನೂ ಬರುತ್ತೆ. ಹೀಗೆ ಅಡಿಕೆ ಮಧ್ಯ ಮಧ್ಯದಲ್ಲಿ ನೋಡಿ, ಈಗ ಇಲ್ಲೂ ಅಷ್ಟೇ ನೋಡಿ, ಈ ಅಡಿಕೆನೂ ಚೆನ್ನಾಗಿದೆ ನೋಡಿ, ಈ ಅಡಿಕೆ ಚೆನ್ನಾಗಿದೆ. ಇಲ್ಲಿಗ ಒಂದು ಅಡಿಕೆ ಇಲ್ಲಿ ಹೋಗಿದೆ. ಇದನ್ನೇನ್ ಮಾಡ್ಬೇಕು, ನಾವು ಪಟ್ ಅಂತ ರೀಪ್ಲೇಸ್ ಮಾಡ್ಬೇಕು. ಅದು ಕೆಲವೊಮ್ಮೆ ಕಾರಣಗಳು ಏನೇನೋ ಇರ್ಬೋದು, ಗಿಡ ಈ ತರ ಹೋಗ್ಬಿಡ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಬೇರೆ ಗಿಡವನ್ನ ಇಲ್ಲಿ ರೀಪ್ಲೇಸ್ ಮಾಡ್ಬೇಕು, ಪಟ್ ಅಂತ ಮಾಡ್ಬೇಕು. ಮಾಡದೇ ಇದ್ರೆ ಅದು ಬಹಳ ಕಷ್ಟ ಆಗ್ತದೆ. ಹೀಗೆ ಇಲ್ಲಿ ಆ ಕೆಲವು ಗಿಡಗಳು ಹೋಗ್ತವೆ ನೋಡಿ, ಇಲ್ಲೊಂದು ಗಿಡ ಹೋಗಿದೆ ನೋಡಿ. ಈ ರೀತಿ ಬಾಳಿದ ತಕ್ಷಣ ಏನ್ ಮಾಡ್ಬೇಕು, ಇಲ್ಲಿ ಚಿಗುರು ಬರ್ಬೋದು, ಕೆಲವು ಬರೋಕ್ ಚಾನ್ಸಸ್ ಇರ್ತದೆ, ಬರ್ತವೆ. ಇನ್ನು ಕೆಲವು ಯಾವಾಗ ಬರೋದಿಲ್ಲ, ಅದನ್ನ ಕಷ್ಟಪಟ್ಟು ಬರೋದು ಬೇಡ, ಅದನ್ನ ತೆಗೆದ್ಬಿಟ್ಟು ನಾವು ಬೇರೆ ಗಿಡವನ್ನ ಹಾಕ್ಬೇಕು. ಇದೆಲ್ಲ ಮುನ್ನ ಮುಂಜಾಗ್ರತೆ ಕ್ರಮ ಇರ್ಬೇಕು. ಗಿಡಗಳು ನಟ್ಟದ ಮೇಲೆ ಆ ಮಲಯಾಳದಲ್ಲಿ ಹೇಳ್ತಾರೆ, ಕಂಡ ಕಂಡಂಡ್ ಇರ್ಕೊಳೋ, ತೋಟ ತೊಟ್ಟಂಡ್ ಇರ್ಕೊಳೋ ಅಂತ. ಕಂಡ ಅಂದ್ರೆ ಗದ್ದೆ, ಆ ಗದ್ದೆನ ಹೋಗಿ ನಾವು ಆಗಾಗ ನೋಡ್ತಾ ಇರ್ಬೇಕು. ತೋಟ ತೊಟ್ಟಂಡ್ ಇರ್ಕೊಳೋ ಅಂತ ಹೇಳಿದ್ರೆ ಆ ತೋಟವನ್ನ ಹೋಗಿ ಅದು ಗಿಡ ಹೇಗಿದೆ, ಮರ ಹೇಗಿದೆ ಅಂತ ಹೇಳಿ ಅದನ್ನ ಮುಟ್ಟಿ ಮಾಡಿ ಅದನ್ನ ಆಗಾಗ ಆಗಾಗ ನೋಡ್ತಾ ಇರ್ಬೇಕು. ಆಗಾಗ ಅವಾಗ ಅವಾಗ ನೋಡ್ತಾ ಇದ್ದಾಗ ತೋಟ ಬಹಳ ಚೆನ್ನಾಗಿ ಬರ್ತದೆ. ಈ ರೀತಿ ತೋಟ ಮಾಡೋದ್ರ ಜೊತೆಗೆ ಈ ಮೇಂಟೆನೆನ್ಸ್ ಇದೆಯಲ್ಲ, ಮೇಂಟೆನೆನ್ಸ್ಗೆ ನಾವು ಹೆಚ್ಚು ಗಮನ ಕೊಡಬೇಕು. ಎಲ್ಲ ಒಂದು ಗಿಡ ನಟ್ಬಿಟ್ಟು ಹೌದು ಆ ಗಿಡ ಬಂದ್ಬಿಡ್ತು ಅಂತ ಹೇಳಿ ಅರಣ್ಯ ಇಲಾಖೆಯವ್ರು ಮಾಡ್ತಾರಲ್ಲ, ರಸ್ತೆ ಬದಿಲೋ ಅಥವಾ ಎಲ್ಲೋ ಒಂದ್ ಕಡೆ ಗಿಡ ನಟ್ಬಿಟ್ಟು ಹೋಗ್ಬಿಡ್ತಾರೆ ಅವ್ರು, ಆಗೋಯ್ತು ಅವ್ರು ನಡೋದೇ ಒಂದೇ ಕೆಲಸ ಅಷ್ಟೇ. ಅದನ್ನ ನೋಡೋದು ಬಹಳ ಮುಖ್ಯ. ಹಾಗೆ ಈ ಮೇಂಟೆನೆನ್ಸ್ನ ಬಗ್ಗೆ ನಾವು ಬಹಳ ಎಚ್ಚರ ವಹಿಸ್ಕೊಳ್ಬೇಕು. ನೋಡಿ, ಈ ರೀತಿ ಗಿಡ ಬಂದಿದೆ, ಅಗಸೆ ಎಲ್ಲ ರೆಡಿ ಮಾಡಿದೀವಿ ಅಗಸೆ. ಈಗ ಮುಂದಿನ ಸಾಲಲ್ಲಿ ಇನ್ನೊಂದು ಹದಿನೈದು ದಿನದಲ್ಲಿ ಪುನಃ ನಾವು ನುಗ್ಗೆಯನ್ನ ಇಲ್ಲಿ ರೆಡಿ ಮಾಡ್ತೇವೆ. ಎಲ್ಲ ಹಂತ ಹಂತವಾಗಿ ಮಾಡಬೇಕು. ಇಲ್ಲಿ ಇವಾಗ ಪಕ್ಕದಲ್ಲಿ ಇಲ್ಲಿ ಬಾರ್ಡ್ರಲ್ಲಿ ನಾವು ಹೊಂಗೆ ಗಿಡವನ್ನ ಹೀಗೆ ಹಾಕೊಂಡಿದ್ದೇವೆ ಈ ಬಾರ್ಡ್ರಲ್ಲಿ. ಆವಾಗ ಈ ಮಣ್ಣು ಜರಿದ್ರೂ ಹೊಂಗೆ ಗಿಡ ಇಲ್ಲಿ ಸೇಫ್ ಆಗಿ ಇರಬೇಕು. ತೆಂಗಿನ ಗಿಡಕ್ಕೆ ಈ ರೀತಿ ನಾವು ಮಲ್ಚಿಂಗ್ ಮಾಡಿ ಈಗ ಇಪ್ಪತ್ತು ಇಪ್ಪತ್ತೆರಡು ದಿನ ಆಯಿತು, ಈ ರೀತಿ ಇರುತ್ತೆ. ಅದು ನಲ್ವತ್ತು ದಿನದ ಒಳಗಡೆ, ಅದು ನಲ್ವತ್ತು ದಿನಕ್ಕೆ ನಲ್ವತ್ತೈದು ದಿನಕ್ಕೆ ಅದೇನಾಗ್ತದೆ ನಿಮಗೆ ಇದು ಬಂದಾಗ ನಾವು ಏನು ಮಾಡಬೇಕು, ಪಟ್ಟಂತ ತೆಗೆದುಬಿಡ್ಬೇಕು. ಯಾರೋ ನೋಡಿ ಇಲ್ಲಿ ಪ್ಲಾಸ್ಟಿಕ್ ಅನ್ನು ಕಟ್ಟಿದ್ದಾರೆ, ಈ ತರ ಪ್ಲಾಸ್ಟಿಕ್ ಕಟ್ಟಬಾರ್ದು. ನಾವು ಕಟ್ಟಬೇಕಾಗಿರೋದು ಸುತ್ತಲಿ ಹಗ್ಗನ ಕಟ್ಟಬೇಕು. ಈ ತರ ಪ್ಲಾಸ್ಟಿಕ್ ಕಟ್ಬಿಟ್ರೆ ಅದು ಇನ್ನು ಐದು ವರ್ಷ ಹತ್ತು ವರ್ಷ ಆದ್ರೂ ಪ್ಲಾಸ್ಟಿಕ್ ಇದು ಕಟ್ಟಾಗೋದಿಲ್ಲ. ಅದರಿಂದ ಅಂತ ಗಿಡಕ್ಕೆ ಮುಂದೆ ತೊಂದರೆ ಆಗ್ತದೆ. ಅದರಿಂದ ಏನ್ ಮಾಡ್ಬೇಕು, ನಾವು ಇಲ್ಲಿ ಸುತ್ತಲಿ ಹಗ್ಗವನ್ನೇ ಕಟ್ಟಬೇಕು. ಈ ತರ ಕಟ್ಟಬೇಡಿ ಅಂತ ಹೇಳೋದಕ್ಕೆ ನಿಮ್ಗೊಂದು ಎಕ್ಸಾಂಪಲ್ಗೆ ನಾವು ಈ ರೀತಿ ಇಲ್ಲಿ ತೋರಿಸಿರೋದು. ಈ ತರ ಯಾರು ಪ್ಲಾಸ್ಟಿಕ್ ಅನ್ನ ಕಟ್ಟಬೇಡಿ, ಸುತ್ತಲಿ ಹಗ್ಗವನ್ನೇ ಕಟ್ಟಿ. ಅವಾಗ ಏನಾಗ್ತದೆ, ಅದು ಪಟ್ಟ ಅಂತ ಒಂದು ಮೂರು ತಿಂಗಳಾದ್ಮೇಲೆ ಅದೇ ಬಿಸಿಲು ಮಳೆಯಿಂದ ಅದು ಕಿತ್ತೋಗ್ತದೆ. ಹೀಗೆ ಸೈಡಲ್ಲಿ ನೀರು ಉನಿತಾ ಇದೆ. ಇಲ್ಲಿ ಮಧ್ಯದಲ್ಲಿ ನಾವು ಇವಾಗ ಹೊಂಗೆಯನ್ನು ಹಾಕೊಂಡಿದೀವಿ, ಅಲ್ಲೂ ತೆಂಗಿನ ಗಿಡ. ಈ ರಸ್ತೆ ಇಷ್ಟಾಗ್ಲೇ ಇರುತ್ತೆ. ಇಲ್ಲಿ ನಾವು ವಿಶಾಲವಾದ ರಸ್ತೆ ಇರೋದ್ರಿಂದ ಯಾವಾಗ ಬೇಕಾದ್ರೂ ನಮ್ಮ ಗಾಡಿ ತೋಟದ ಒಳಗಡೆ ಬರಲಿಕ್ಕೆ, ಆಮೇಲೆ ದೊಡ್ಡ ದೊಡ್ಡ ವಾಹನ ಬರ್ಲಿಕ್ಕೂ ರಸ್ತೆ ಬಹಳ ಚೆನ್ನಾಗಿ ಅನುಕೂಲವಾಗುತ್ತೆ. ಇದು ಹತ್ತು ಎಕರೆಗೆ ಆ ಕಡೆ ಒಂದು ಭಾಗ, ಈ ಕಡೆ ಒಂದು ಭಾಗ, ಮಧ್ಯದಲ್ಲಿ ರಸ್ತೆಯನ್ನ ಆರಾಮಾಗಿ ಬಿಟ್ಕೊಂಡಿದ್ದೀವಿ. ನೋಡಿ, ನಾವು ಯಾವುದೇ ಭೂಮಿಯನ್ನ ರೆಡಿ ಮಾಡ್ಬೇಕಾದ್ರೆ ನವಧಾನ್ಯಗಳನ್ನ ಹಾಕಿ ಅಂತ ಹೇಳ್ತೀವಿ ನಾವು. ನವಧಾನ್ಯಗಳಂದ್ರೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸತ್ತಂತಿಯರನ್ನು ಬಡಿದೆಚ್ಚರಿಸು, ಹೊಡಿತಾ ಇರ್ಬೇಕು, ಹೇಳ್ತಾ ಇರ್ಬೇಕು. ಹೇಳ್ತಾ ಇದ್ರೆ ಜನರಿಗೆ ಅದು ಅರಿವು ಬರೋದು. ನವಧಾನ್ಯಗಳು ಅಂತ ಹೇಳಿದ್ರೆ ಮೂರು ಎಣ್ಣೆಕಾಳು, ಮೂರು ಏಕದಳ, ಮೂರು ದ್ವಿದಳ.
ಇದ್ರ ಜೊತೆಗೆ ಇನ್ನು ನೀವು ಎಕ್ಸ್ಟ್ರಾ ಬೇರೆ ಬೇರೆ ಕಾಳುಗಳನ್ನೆಲ್ಲ ಸೇರಿಸ್ಕೊಂಡು ಒಂದು ನಲವತ್ತು ಕೆ ಜಿಯಷ್ಟು ಧಾನ್ಯ, ಒಂದು ಇಪ್ಪತ್ತೈದು ಮೂವತ್ತು ವೆರೈಟಿದು ಒಂದು ನಲವತ್ತು ಕೆ ಜಿಯಷ್ಟು ಧಾನ್ಯಗಳನ್ನ ತಗೊಂಡು ಅದನ್ನ ಮಿಶ್ರಣ ಮಾಡಿಕೊಂಡು ಅದನ್ನ ನೀವು ಜಮೀನಿಗೆ ಹಾಕಬೇಕಾದ್ರೆ ಅದು ನೈಸರ್ಗಿಕವಾಗಿ ಬೆಳೆದಿರುವಂಥ ಜಾಗದಿಂದ ತರಬೇಕು. ಅದನ್ನ ಮೂರು ದಿನ ಕತ್ಲೆಯಲ್ಲಿ ಒಣಗಿಸ್ಬೇಕು, ಮೂರು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು, ಮೂರು ದಿನ ಇಬ್ನಿಯಲ್ಲಿ ಒಣಗಿಸ್ಬೇಕು. ಆಮೇಲೆ ಅದನ್ನ ತೆಗೆದಿಟ್ಕೊಂಡು ಭೂಮಿ ರೆಡಿ ಮಾಡಿ ಆ ನವಧಾನ್ಯವನ್ನು ಚೆಲ್ಬಿಟ್ಟು ನೀರು ಹಾರಿಸ್ತಾ ಇರ್ಬೇಕು. ರೋಟಾವೇಟರ್ ಹೊಡೆದು ನೀರು ಹಾರಿಸ್ತಾ ಇರಬೇಕು. ನಲವತ್ತೈದು ದಿನ ಆದಮೇಲೆ ನೀವೇನು ಮಾಡಬೇಕು, ಅದರಲ್ಲಿ ಒಂದು ಎರಡು ಹೂವು ಬರೋಕ್ಕೆ ಶುರು ಆದಮೇಲೆ ನೀವು ಅದನ್ನ ರೋಟಾವೇಟರ್ ಹಾಕಿ ಭೂಮಿಗೆ ಮಲ್ಚಿಂಗ್ ಮಾಡಬೇಕು. ಇಲ್ಲಿ ನಾವು ಕೋಟೆಕೆರೆಯಲ್ಲಿ ನಮ್ಮಲ್ಲಿ ಏನು ಒಂದು ವ್ಯತ್ಯಾಸ ಆಯಿತು ಅಂದರೆ, ಬಾಕಿ ಎಲ್ಲ ಜಾಗವನ್ನು ನಾವು ನಲವತ್ತು ದಿನದಲ್ಲಿ ರೋಟಾವೇಟರ್ ಹೊಡೆದು, ಈ ಮೇಲ್ಭಾಗ ಏನಾಯಿತು ಸ್ವಲ್ಪ ಶೀತ ಇದ್ದರಿಂದ ನಮಗೆ ಇಲ್ಲಿ ರೋಟಾವೇಟರ್ ಹೊಡೆಯೋಕ್ಕಾಗಲಿಲ್ಲ. ಅದರಿಂದ ಏನಾಯಿತು, ಒಂದು ಹತ್ತು ಹದಿನೈದು ದಿನ ಲೇಟ್ ಆಯಿತು. ಆ ಹದಿನೈದು ದಿನದಲ್ಲಿ ಏನಾಯಿತು, ಜೋಳ ಎಲ್ಲ ಬಲ್ತು ಬಿಡ್ತು. ಆ ಬಲ್ತಿರೋ ಜೋಳ ನೋಡಿ ನಾವು ರೋಟಾವೇಟರ್ ಆವಾಗ ಇದೆಲ್ಲ ಮಣ್ಣು ಮಿಕ್ಸ್ ಆಗಿರೋದಕ್ಕೆ ಈಗೆಲ್ಲ ಈ ತರ ಹುಟ್ಕೊಂಡಿದೆ ನೋಡಿ, ಎಲ್ಲ ಈ ತರ ಹುಟ್ಕೊಂಡಿದೆ. ಇದು ವ್ಯತ್ಯಾಸ ಯಾಕೆ ಅಂತ ಹೇಳಿ ನಿಮಗೆ ನಮ್ಗೆ ತೋರಿಸ್ತಾ ಇರೋದು. ನಾವು ಯಾವಾಗ ರೋಟಾವೇಟರ್ ಹೊಡೆಯೋದು ಜೋಳಕ್ಕೆ ಹದಿನೈದು ಇಪ್ಪತ್ತು ದಿನ ಲೇಟ್ ಆಗೋಯ್ತು. ಆ ಇಪ್ಪತ್ತು ದಿನದಲ್ಲಿ ಜೋಳ ಏನಾಗ್ತದೆ, ನಿಮಗೆ ಕಾಳು ಕಟ್ಬಿಡ್ತದೆ. ಆ ಕಾಳು ಕಟ್ಟಿರೋದು ಇದ್ರೊಳಗಡೆ ರೋಟಾವೇಟರ್ ಹೊಡೆದು ಮಿಕ್ಸ್ ಆದಾಗ ಆ ಕಾಳು ಇಲ್ಲಿ ಹುಟ್ಕೊಂಡಿದೆ. ಬಹುಶಃ ಇಪ್ಪತ್ತು ದಿನ ಲೇಟ್ ಆಗಿರ್ಬೋದು ಅಥವಾ ಇಪ್ಪತ್ತೈದು ದಿನನೂ ಲೇಟ್ ಆಗಿರ್ಬೋದು. ಒಟ್ಟಿನಲ್ಲಿ ಇಲ್ಲೆಲ್ಲ ಹುಟ್ಕೊಂಡಿರೋದೆಲ್ಲ ಇವಾಗ ಆ ನಾವು ರೋಟಾವೇಟರ್ ಹೊಡೆಯುವಾಗ ನವಧಾನ್ಯ ಅದು ಬಲ್ತಿರೋದ್ರಿಂದ ಇದು ಈಗ ಎರಡನೇ ಸಲ ಹುಟ್ಕೊಂಡಿದೆ. ಈ ಥರನೂ ವ್ಯತ್ಯಾಸ ಆಗುತ್ತೆ. ಅದೇ ನೀವು ಆ ಹುರುಳಿ ಆಮೇಲೆ ಸೆಣಬು ಇವುಗಳು ಬಲ್ತು ಹೋದ್ಮೇಲೆ ನೀವು ರೋಟಾವೇಟರ್ ಹೊಡೆದ್ರೆ ಅದ್ರದ್ದು ಬೀಜ ಪುನಃ ಇಲ್ಲಿ ಆಟೋಮೆಟಿಕ್ ಆಗಿ ಹುಟ್ಟಕ್ಕೆ ಶುರು ಆಗ್ತದೆ. ಈ ರೀತಿಯ ವ್ಯತ್ಯಾಸಗಳಾದಾಗ ಅದನ್ನೇನು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬಾರ್ದು, ಅದು ಕೂಡ ಒಂದು ವ್ಯವಸ್ಥೆ. ಅದಕ್ಕೆ ನಲವತ್ತೈದು ದಿನದ ಒಳಗಡೆ ಏನ್ ಮಾಡ್ಬೇಕು, ನೀವು ರೋಟಾವೇಟರ್ ಹೊಡೆದ್ಬಿಡ್ಬೇಕು. ಮಳೆ ಗಿಳೆ ಜಾಸ್ತಿಯಾಗಿ ಹೊಡೆಯಕ್ಕಾಗ್ಲಿಲ್ಲ ಅಂದಾಗ ಈ ರೀತಿಯ ಸಮಸ್ಯೆಯನ್ನು ನಾವು ಎದುರಿಸ್ಬೇಕು. ನೋಡಿ, ಅಲ್ಲೆಲ್ಲ ಜೋಳ ಎಲ್ಲ ಎಲ್ಲ ಉಟ್ಕೊಂಡಿದೆ.